ಅಗೇನ್ ಅನ್ನಲ್ಲ, be very careful about the terminology what you are using. ಮನೆಯಲ್ಲೇ ವಿರೇಚನ ಅಲ್ಲ ಅದು, ಅನುಲೋಮನ. ಏನು ಹೇಳಿ? ಅನುಲೋಮನ. ಅನುಲೋಮನ ಅಂತ ಟರ್ಮನ್ನೇ ಯೂಸ್ ಮಾಡಬೇಕು, ವಿರೇಚನ ಅನ್ನೋ ಟರ್ಮನ್ನೇ ಯೂಸ್ ಮಾಡೋ ಹಾಗಿಲ್ಲ. ರೇಚನ, ಅನುಲೋಮನ, ಸ್ರಂಸನ ಅಥವಾ ಭೇದನ, ಈ ಟರ್ಮ್ಸನ್ನು ಮಾತ್ರ ನೀವು ಹೇಳ್ಬೋದು ಹೊರತಾಗಿ ವಿರೇಚನ ಅನ್ನೋಂಥದ್ದನ್ನು, ವಿರೇಚನ ಅನ್ನೋದು OT procedure ಇದ್ದಂಗೆ, ಇದು ಮನೇಲೇ ಮಾಡ್ಕೋತೀನಿ ಅನ್ನೋ ಮಾತೇ ಇಲ್ಲ. ಮಾಡ್ಕೋತಿದ್ದೀರಾ ಅಂದರೆ be ready to face the complications ಅಷ್ಟೇ, ಮನೇಲಿ ಮಾಡ್ಕೊಳ್ಬಾರ್ದು. ಎಷ್ಟೆಲ್ಲ ಕೇಸಸ್ ಈಗ ಮನೆಗೆ ಅಂತ ಕಿಟ್ ತೊಗೊಂಡು ಹೋಗಿ ಆಮೇಲೆ ಇಲ್ಲಿ ಬಂದವ್ರು ನೋಡಿದ್ದೀನಿ. ಈಗ ಬಸ್ತಿ ಕಿಟ್ ಸಿಗತ್ತೆ, ವಿರೇಚನ ಕಿಟ್ ಸಿಗತ್ತೆ, ಎಲ್ಲ ಕೇಳಿ ಏನೇನು ಕಿಟ್ಸ್ಗಳು, ಫುಲ್ Panchakarma ಕಿಟ್ ಸಿಗತ್ತೆ ನಿಮಗೆ. ವಮನ, ವಿರೇಚನ, ಬಸ್ತಿ, ನಸ್ಯ ಎಲ್ಲ ನೀವು ಮನೇಲಿ ಮಾಡ್ಕೋಬೋದು, ನಿಮಗೆ ರೆಡಿ ಕಿಟ್ ಸಿಗತ್ತೆ. ಬಟ್ ಅಂಥದ್ದನ್ನೆಲ್ಲ ಉಪಯೋಗಿಸಿ ಕಾಂಪ್ಲಿಕೇಶನ್ಸ್ ಆದಮೇಲೆ ಇಲ್ಲಿ ಟ್ರೀಟ್ಮೆಂಟಿಗೆ ಬಂದವರನ್ನು ನೋಡಿದ್ದೀನಿ ನಾನು. ಹಾಗಾಗಿ ಹೇಳ್ತಿದ್ದೀನಿ, ದಯವಿಟ್ಟು ಅಂತಹದನ್ನು ಮಾಡೋಕ್ಕೆ ಹೋಗಬೇಡಿ. Because Panchakarma ಅಂತ ಬಂದರೆ ನೋಡಿ, ಅಲ್ಲಿ ಥೆರಪಿ ರೂಮ್ ಬಗ್ಗೆ ಪಂಚಕರ್ಮದಲ್ಲಂತೂ ನಮಗೆ Panchakarma ಟೆಕ್ಸ್ಟ್ ಬುಕ್ಗಳಲ್ಲಿ ಆ ಥೆರಪಿ ರೂಮ್ ಹೇಗಿರಬೇಕು, ಅದರಲ್ಲಿ ಏನೇನು ಇರಬೇಕು ಅನ್ನೋದನ್ನು ಎಷ್ಟು ಹೇಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂದರೆ, ನಿಮಗೆ ಮಾಡ್ರನ್ ಇದರಲ್ಲಿ OT room ಬಗ್ಗೆ ಹೇಳ್ತಾರಲ್ಲ, ಆಪ್ರೇಷನ್ ಥಿಯೇಟರ್ ಹೇಗಿರಬೇಕಂತ, ಅದೇ ಥರ ಪಂಚಕರ್ಮದಲ್ಲೂ ಹೇಳ್ತಾರೆ. ಮತ್ತು ಅಷ್ಟೇ ಅಲ್ಲದೆ ಪಂಚಕರ್ಮದಲ್ಲಿ ಪೂರ್ವಕರ್ಮ, ಪ್ರಧಾನ ಕರ್ಮ, ಪಶ್ಚಾತ್ ಕರ್ಮ. ಪೂರ್ವಕರ್ಮ ಅಂದರೆ ಪ್ರೀ ಆಪರೇಟಿವ್ ಪ್ರೊಸೀಜರ್ಸ್, ಪ್ರಧಾನ ಕರ್ಮ ಅಂದರೆ ಮೇನ್ ಆಪ್ರೇಷನ್ನು, ಪಶ್ಚಾತ್ ಕರ್ಮ ಪೋಸ್ಟ್ ಆಪರೇಟಿವ್ ಪ್ರೊಸೀಜರ್ಸ್. ಸೊ Panchakarma ಅನ್ನೋದು ಇದು ಆಪ್ರೇಷನ್ ಇದ್ದ ಹಾಗೆ, OT ಇದ್ದ ಹಾಗೆ. ಇದನ್ನು ನೀವು ಮನೇಲಿ ಮಾಡ್ಕೋತೀನಿ ಅನ್ನೋ ಒಂದು ಕಾನ್ಸೆಪ್ಟನ್ನೇ ತಲೆಯಿಂದ ತೆಗೆದು ಹಾಕಿ. ಅದರಲ್ಲೂ ಡಾಕ್ಟ್ರಂತೂ ನೋ, ನೀವು ನಿನ್ನ ಫ್ಯೂಚರಲ್ಲೂ ನಿಮ್ಮ ಪೇಷಂಟ್ಸಿಗೂ ನೋ, ಅದಕ್ಕೆ ಪರ್ಮಿಷನ್ ಕೊಡೋ ಹಾಗಿಲ್ಲ. ಕೊಟ್ಟರೆ ಸುಮ್ಮನೆ ನಿಮ್ಮ ಅರ್ಥಹಾನಿ, ಯಶೋಹಾನಿ, ಮಾನಹಾನಿ ಪಕ್ಕ, ಕೊಡೋ ಹಾಗಿಲ್ಲ. ಮತ್ತು ಅಷ್ಟೇ ಅಲ್ಲ, ನಮ್ಮ ಸ್ಟುಪಿಡಿಟಿಯಿಂದಾಗಿ ಆಯುರ್ವೇದದ ಹೆಸರು ಹಾಳಾಗತ್ತೆ. ಈಗ ನಾನೀಗ ಅಂಥದ್ದೇನೋ ಕಿಟ್ ಕೊಟ್ಟೆ ಇದು ಮಾಡಿದೆ ಅಂದರು, ಈಗ ನೋಡಿ, ಈಗ ನಿಮಗೆ ಆ ಕಿಟ್ ಕೊಟ್ಟೆ ಡಾಕ್ಟರ್ನ ಬೈಯಲ್ಲ, ನಾವು ಆಯುರ್ವೇದನ ಬೈತೀವಿ ಅಲ್ವಾ? ಹೆಸರು ಹಾಳಾಗೋದು ನಮ್ಮ ಸೈನ್ಸನ್ನ ಹೆಸರು ಹಾಳಾಗತ್ತೆ. ಹಾಗಾಗಿ ಹಾಗೆ ಮಾಡೋ ಹಾಗಿಲ್ಲ. ನೀವೇನೇ ಇದ್ದರೂ ಅನುಲೋಮನ ಮಾಡ್ಕೋಬೋದು, ನಿತ್ಯ ಇದು ಶೋಧನ ಮಾಡ್ಕೋಬೋದು. ಈಗ ಹರಳೆಣ್ಣೆ ಎಲ್ಲ ಶಮನಾಂಗ ಸ್ನೇಹವಾಗಿ ನಾವು ಕೊಡ್ಬೋದು. ಎವ್ರಿ ಡೇ ತಗೊಂಡು ನೀವೀಗ ತ್ರಿಫಲ ಚೂರ್ಣ ಇರ್ಬೋದು, ಅವಿಪತ್ತಿಕರ ಚೂರ್ಣ ಇರ್ಬೋದು, ಎಷ್ಟೊಂದು ಅನುಲೋಮನ ದ್ರವ್ಯಗಳಿದ್ದಾವೆ. ಅನುಲೋಮನ ದ್ರವ್ಯಗಳನ್ನು ಪ್ರತಿನಿತ್ಯವೂ ನೀವು ಪ್ರಿಸ್ಕ್ರಿಪ್ಷನ್ ಆಗಿ ಪೇಷಂಟಿಗೆ ಕೊಡ್ಬೋದು, ಯಾರಲ್ಲಿ ಉತ್ಕೃಷ್ಟಾವಸ್ಥೆ ಇದೆ, ಯಾರಿಗಾದ್ರೂ ಅಗತ್ಯ ಇದೆ, ಆ ರೀತಿಯಾಗಿ. ಬಟ್ ಇದೇನೇ ಮಾಡ್ಕೊಳ್ಳೋದಾದರೂ ನೀವು ಡಾಕ್ಟರ್ ಕನ್ಸಲ್ಟೇಷನ್ ಮಾಡಿನೇ ಮಾಡ್ಕೋಬೇಕು, ನಿಮ್ಮಷ್ಟಕ್ಕೆ ನೀವು ಮಾಡಿರೋದಲ್ಲ. ಎಲ್ಲೋ ನ್ಯೂಸಲ್ಲಿ ನೋಡಿದೆ, ಇದು ವಿಡಿಯೋದಲ್ಲಿ ನೋಡಿದೆ, ಹಾಂ ತ್ರಿಫಲ ತೊಗೋಬೋದು ಅಂತ ಯಾರೋ ಅಂದರು, ದಿನಾ ತ್ರಿಫಲ ತೊಗೋತೀನಿ, ಹಂಗೆ ಮಾಡಬಾರ್ದು. ನಿಮ್ಮ ದೇಹಕ್ಕೆ ನಿಮ್ಮ ದೋಷಕ್ಕೆ ಅದು ಸೂಟೇಬಲ್ ಇಲ್ವಾ ಗೊತ್ತಿಲ್ಲ. ಯಾರೋ ಒಂದು ಹರಳೆಣ್ಣೆ ಒಳ್ಳೇದು ಅಂತ ಎಲ್ಲರೂ ಹರಳೆಣ್ಣೆ ಕುಡಿಯೋದು, ಹಂಗೆ ಮಾಡೋದಲ್ಲ. ಸೊ ನೀವು ಅಂಥದ್ದು ಏನನ್ನೇ ತೊಗೊಳ್ಳೋದಾದ್ರೂ ನೀವು ನಿಮ್ಮ ಡಾಕ್ಟ್ರ್ ಹತ್ರ, Ayurveda ಡಾಕ್ಟ್ರ್ ಹತ್ರ ಒಮ್ಮೆ ಕನ್ಸಲ್ಟ್ ಮಾಡಬೇಕು. ಅವರು ನಿಮ್ಮ ದೇಹದ ಪ್ರಕೃತಿಗೆ, ನಿಮಗಿರೋ ಕಂಡೀಷನ್ಸಿಗೆ, ನೀವು ಕೇಳ್ತಾ ಇರೋ ಸೀಸನ್ನಿಗೆ, ಮತ್ತು ಯಾವ ಅವಸ್ಥೆಯಲ್ಲಿ ನಿಮ್ಮ ದೇಹದ ದೋಷಗಳಿದೆ, ನಿಮ್ಮದಲ್ಲಿ ವಾತ ಪ್ರಿಡಾಮಿನೆಂಟ್ ಇದೆಯಾ, ಪಿತ್ತ ಆ ಮೊಮೆಂಟಲ್ಲಿ ಕೇಳೋ ಸೀಸನ್ನಲ್ಲಿ ಕೇಳೋ ಟೈಮಲ್ಲಿ ಯಾವುದು ಪ್ರಿಡಾಮಿನೆಂಟ್ ಇದೆ ಅಂತ ನೋಡಿ ಅವ್ರು ಹೇಳ್ತಾರೆ. ಹಾಂ, ಇದನ್ನು ಇದರಿಂದ ಮಾಡ್ಕೊಳ್ಳಿ, ಇದನ್ನು ತಗೊಳ್ಳಿ, ಅದನ್ನು ಮಾಡಿಸ್ಕೋಬೋದು. ಬಟ್ ನಿಮ್ಮಷ್ಟಕ್ಕೆ ನೀವು ಮನೆಯಲ್ಲೇ ವಿರೇಚನ ಅಥವಾ ನಿಮ್ಮಷ್ಟಕ್ಕೆ ನೀವೇ ಅನುಲೋಮನ ದ್ರವ್ಯ, ಡೆಫಿನೆಟ್ಲಿ ನೋ ನೋ. ಆಯಿತಾ? ಸರಿನಾ? ಮತ್ತೆಂತಾರು ಡೌಟ್ಸು? ಇನ್ನು ನಾಳೆ ವಿರೇಚನ ಇರೋರೆಲ್ಲ ಇನ್ಹೇಲ್, ಎಕ್ಸೇಲ್ ಆ್ಯಂಡ್ ರಿಲ್ಯಾಕ್ಸ್, ಆರಾಮಾಗಿರಿ, ಏನಾಗಲ್ಲ, ಚೆನ್ನಾಗಾಗತ್ತೆ. ಯಾಕಂದರೆ ಒಮ್ಮೆ ಈ ಪ್ರಿಪ್ರೇಷನ್ ನೀವು ಚೆನ್ನಾಗಿ ಮಾಡ್ಕೊಬಿಟ್ರೆ ವಿರೇಚನದ ಬಗ್ಗೆ ಹೆದರೋ ಅಗತ್ಯನೇ ಇಲ್ಲ, ಏನೂ ಆಗಲ್ಲ. ಎಷ್ಟು ಸತಿ ಆದರೂ ನಿಮ್ಗೇನೂ ಆಗಲ್ಲ. ಅಷ್ಟು ಏನು ಹೇಳೋದು, ಅಷ್ಟು ರೂಢಿ ಆಗಿಬಿಟ್ಟಿದೆ ನಮಗೆ ವಿರೇಚನದ ಬಗ್ಗೆ. ಈಗ ಸ್ನೇಹಪಾನ ದಿನ ಇದು ಎಲ್ಲ ಕರೆಕ್ಟಾಗಿ ಫಾಲೋ ಮಾಡಿದರೆ ವಿರೇಚನ ಸೂಪರಾಗಿ ಆಗತ್ತೆ. ಯಾರ್ಯಾರು ಸ್ನೇಹ ನಮ್ಗಂದ್ರೆ ವಿರೇಚನದ ದಿನಕ್ಕಿಂತ ಮೊದಲೇ ಗೊತ್ತಾಗ್ಬಿಡುತ್ತೆ ಯಾರ್ಯಾರಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ, ಯಾರ್ಯಾರು ಪ್ರಾಬ್ಲಮ್ಸ್ ಬರಲ್ಲ. ಯಾರ್ಯಾರು ಸ್ನೇಹಪಾನದ ಟೈಮಲ್ಲಿ ನೀಟಾಗೆಲ್ಲ ಫಾಲೋ ಮಾಡಿದ್ದಾರೆ, ನೀಟಾಗಿ ನಮ್ಮನ್ನು ಬೆಚ್ಚಗೆ ಇಟ್ಕೊಳ್ಳೋದು, ಬಿಸಿನೀರು ಕುಡಿಯೋದು, ಆ್ಯಕ್ಟಿವ್ ಆಗಿರೋದು, ಓಡಾಡ್ಕೊಂಡಿರೋದು ಮಾಡಿದ ಅವ್ರಿಗೆ ವಿರೇಚನ ದಿನ ಸಮಸ್ಯೆ ಬರೋಕ್ಕೆ ಸಾಧ್ಯನೇ ಇಲ್ಲ, ಬರೋದಿಲ್ಲ. ಯಾರು ಸ್ನೇಹಪಾನದ ಟೈಮಲ್ಲಿ ಹೇಳಿದ ಮಾತು ಕೇಳಲಿಲ್ಲ ಅವಾಗ ಗೊತ್ತಿರುತ್ತೆ, ಹಾಂ ಇವರು ಅನುಭವಿಸ್ತಾರೆ ವಿರೇಚನ ದಿನ ಇವ್ರಿಗೆ ಕಷ್ಟ ಆಗತ್ತೆ, ವಿರೇಚನ ದಿನ ಇವ್ರಿಗೆ ಪಕ್ಕಾ ತೊಂದರೆ ಬರುತ್ತೆ, ನಮಗೊಂದು 2-3 ಸತಿ ಆದರೂ ಮಧ್ಯೆ ಫೋನ್ ಬರುತ್ತೆ ಅಂತ ನಾವು ಮೊದಲೇ ರೆಡಿ ಇದ್ಬಿಡ್ತೀವಿ. ಆವತ್ತಿನ ದಿನ ಫಂಕ್ಷನ್ ಇದ್ರೂ ಹೋಗಲ್ಲ, ಓ ಇವ್ರದ್ದಿದೆ ವಿರೇಚನ, ಇವತ್ತು ಪಕ್ಕ ಫೋನ್ ಬರುತ್ತೆ, ನಾನು ಹೋಗಲ್ಲ ಇವತ್ತೆಲ್ಲೋ ಅಂತ. ಅದೇ ಯಾರು ನೀಟಾಗಿ ಫಾಲೋ ಮಾಡಿರ್ತಾರಲ್ಲ ಅವ್ರಿಗೆ ವಿರೇಚನ ದಿನ ನಾವು ಆ ಕಡೆ ಹೋಗೋದು ಬೇಕಾಗಲ್ಲ. ಬೆಳಗ್ಗೆ ಮೆಡಿಸಿನ್ ಕೊಟ್ಟು ಹಾಳೆ ಪೆನ್ನು ಕೊಟ್ಟು ಬರೀರಿ ಅಂತಂದರೆ ಆರಾಮಾಗಿ ಪ್ರೊಸೆಸ್ಸಲ್ಲಿ ನಡ್ಕೊಂಡು ಹೋಗ್ತಾ ಇರುತ್ತೆ, ಏನೂ ತೊಂದರೆ ಆಗಲ್ಲ. ಹಾಗಾಗಿ ವರಿ ಮಾಡಬೇಡಿ. ಸೊ ಪೂರ್ವಕರ್ಮ ತುಂಬ ಮುಖ್ಯ. ಪೂರ್ವಕರ್ಮ ಚೆನ್ನಾಗಿದ್ರಷ್ಟೇ ಪ್ರಧಾನ ಕರ್ಮ ಇದು ಬರುತ್ತೆ. ಸೊ ಸ್ನೇಹಪಾನ, ಈಗ ಅಭ್ಯಂಗ ಸ್ವೇದ ಈ ಟೈಮ್ ಏನಿದೆಯಲ್ಲ ಇದು ಪೂರ್ವಕರ್ಮ. ಇದನ್ನು ನೀವು ನೀಟಾಗಿ ಫಾಲೋ ಮಾಡಿದ್ದೀರಾ ಅಂದರೆ ಪ್ರಧಾನ ಕರ್ಮ ಚೆನ್ನಾಗಿ ಆಗೇ ಆಗತ್ತೆ. 99.9 ಚೆನ್ನಾಗೇ ಆಗತ್ತೆ. ಹಾಗೆ ಮತ್ತೆ
ಪಶ್ಚಾತ್ ಕರ್ಮದಲ್ಲಿ ಸಂಸರ್ಜನ ಕರ್ಮ ಬಿಟ್ಟು ಮತ್ತೆ ಬೇರೆ ಏನಾದ್ರು ಇರುತ್ತಾ?
ಅಷ್ಟೆ.
ಈ ತ್ರಿದೋಷ.
ಆಮೇಲೆ ಪರಿಹಾರ ಕಾಲ ಅವಾಯ್ಡ್ ಮಾಡೋದಿರತ್ತೆ. ಅಂದರೆ ಅಷ್ಟಮಹಾದೋಷಕರ ಭಾವಗಳನ್ನ ಅವಾಯ್ಡ್ ಮಾಡೋದು. ಪೋಸ್ಟ್ ಆಪರೇಟಿವ್ ಪೀರಿಯಡ್ಸಲ್ಲಿ ಏನಿರುತ್ತೆ ಅಂದರೆ ಸಂಸರ್ಜನ ಕ್ರಮ ಅಂತ ನಿಧಾನಕ್ಕೆ ಒಂದೇ ಸತಿ ಈಗ ಮರುದಿನನೇ ಪುಳಿಯೋಗರೆ ತಿನ್ನಂಗಿಲ್ಲ, ನಿಧಾನಕ್ಕೆ ಹಂತ ಹಂತವಾಗಿ ನಾರ್ಮಲ್ ಫುಡ್ಡಿಗೆ ಬರುವಂಥದ್ದು. ಆಮೇಲೆ ಅದರ ಜೊತೆಯಲ್ಲಿ ಅಷ್ಟಮಹಾದೋಷಕರ ಭಾವವನ್ನು ಅವಾಯ್ಡ್ ಮಾಡೋದು. ಅಷ್ಟಮಹಾದೋಷಕರ ಭಾವ ಯಾವುದು? ಉಚ್ಚೈರ್ಭಾಷ್ಯಂ ರತಕ್ಷೋಭಂ ಅತಿಚಂಕ್ರಮಣ ಆಸನಹಿ ಅಜೀರ್ಣ ಹಿತಭೋಜೇಚ ದಿವಾಸ್ವಪ್ನಂ ಸಮೈಥುನಂ. ಈ 8 ವಿಷಯಗಳು ಆಯಿತಾ. ಇದು ನಿಮಗೆ ಬಂದಿಲ್ವಾ? ಸೆಕೆಂಡ್ ಇದರಲ್ಲಿಲ್ಲ, ನೆಕ್ಸ್ಟ್ ಇದ್ರಲ್ಲಿ ಬರುತ್ತೆ. ಸೊ ಉಚ್ಚೈರ್ಭಾಷ್ಯಂ, ಜೋರು ಜೋರಾಗಿ ಮಾತಾಡಬಾರ್ದು. Panchakarma ಆದ ತಕ್ಷಣದಲ್ಲಿ ಈ ಥರ ನಾ ಮಾತಾಡ್ದಾಗೆಲ್ಲ ಮಾತಾಡ್ತಾ ಇರಬಾರ್ದು. ರಥಕ್ಷೋಭ, ಟ್ರಾವೆಲಿಂಗು, ಟೂರು, ಗೋಕರ್ಣ ಸುತ್ತಮುತ್ತಲು ಸುತ್ತಾಡೋಣ ಅಂತ ನೋ, ಮಾಡೋ ಹಾಗಿಲ್ಲ. ಏನಿದ್ರು ಟೂರ್ ಮುಗಿಸ್ಕೊಂಡು ಇಲ್ಲಿ ಬರಬೇಕು, ಇಲ್ಲ ಟೂರಿಗೆ ಅಂತ ಇನ್ನೊಂದು ಸತಿ ಬರಬೇಕು. Panchakarma ಮುಗಿಸ್ಕೊಂಡು ಟೂರಿಗೆ ಹೋಗೋಕ್ಕೆ ನೋ, ಆಯಿತಾ? ಅತಿ ಚಂಕ್ರಮಣ, ಸಿಕ್ಕಾಪಟ್ಟೆ ವಾಕಿಂಗ್ ಇಲ್ಲ. ಆಸನ, ತುಂಬ ಸೆಡೆಂಟ್ರಿ ಲೈಫ್ ಸ್ಟೈಲ್. ಓ ನಂಗೆ ವಿರೇಚನ ಆಗಿದೆಲ್ಲ, ನಾನು ಸುಸ್ತಾಗಿದೆಲ್ಲ, ರೆಸ್ಟ್ ಮಾಡ್ತೀನಿ ಅಂತ ಇಡೀ ದಿನ ಕೂತಲ್ಲೇ ಕೂತ್ಕೊಳ್ಳೋದು ನೋ. ಅತಿ ಚಂಕ್ರಮಣ ಆಸನ. ಅಜೀರ್ಣ ಅಹಿತ ಭೋಜ, ಅಜೀರ್ಣ ಭೋಜನ, ಇಷ್ಟು ದಿನ ಏನೂ ತಿಂದೇ ಇಲ್ಲ ಅಂತ ಮನೇಲಮ್ಮ ತಿನ್ನಮ್ಮ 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 ಅಂತ ಕೊಡೋದು, ನಾವು ತಿಂತೀನಿ ತಿಂತೀನಿ ಅಂತ ಮೊದಲು ತಿಂದ ಆಹಾರ ಜೀರ್ಣವಾಗೋ ಮೊದಲೇ ಮತ್ತೆ ತಿನ್ನೋದು ನೋ. ಅಜೀರ್ಣ ಭೋಜನ ಅದು ಮಾಡೋ ಹಾಗಿಲ್ಲ. ಅಹಿತ ಭೋಜನ, ನಿಮಗೆ ಇಂತಿಂತ ತಿನ್ಬೇಡ ಅಂತ ಏನು ಹೇಳಿರ್ತೀನಿ ಅದನ್ನು ಮುಟ್ಟ ಹಾಗಿಲ್ಲ. ಐಸ್ ಕ್ರೀಮ್ ತಿನ್ಬೇಡ ಅಂದರೂ ಹೋಗಿ ಐಸ್ ಕ್ರೀಮ್ ತಿನ್ನೋದು ನೋ. ಪೋಸ್ಟ್ ಆಪರೇಟಿವ್ ಪೀರಿಯಡಲ್ಲಿ ಅದನ್ನ ಮಾಡೋ ಹಂಗಿಲ್ಲ. ಪಾನಿಪುರಿ ತಿನ್ನಂಗಿಲ್ಲ, ಆಯಿತಾ? ನಿಮ್ಗೆ ಏನೇನು ಬೇಡ ಅಂತ ಹೇಳ್ತೀವಿ ಅದು ಅಹಿತ ಭೋಜನ. ಆಮೇಲೆ ದಿವಾ ಸ್ವಪ್ನ, ಹಗಲು ನಿದ್ದೆ ಮಾಡೋಂಗಿಲ್ಲ. ಸನ್ರೈಸ್, ಸೂರ್ಯ ಹುಟ್ಟಿದ ಮೇಲಿಂದ ಸೂರ್ಯ ಮುಳುಗೋದ್ರ ಮಧ್ಯೆ ಎಲ್ಲಿ ಕೂಡ ನಿದ್ದೆ ಮಾಡೋ ಹಾಗಿಲ್ಲ. ನಿದ್ದೆ ಮಾಡೋದಾದರೆ ಸನ್ಸೆಟ್ ಆಗೋ ತನಕ ವೇಟ್ ಮಾಡಿ, ಸನ್ಸೆಟ್ ಆದ ತಕ್ಷಣ ಎಷ್ಟು ಬೇಗ ಸಾಧ್ಯ ಇದೆ ಅಷ್ಟು ಬೇಗ ದಿನವನ್ನು ರ್ಯಾಪಪ್ ಮಾಡಿ ನಿದ್ದೆ ಮಾಡಿ. ಬಟ್ ಹಗಲಿ ನಿದ್ದೆ ಮಾಡೋ ಹಂಗಿಲ್ಲ. ಬೆಳಗ್ಗೆ ಸೂರ್ಯೋದಯ ಆದಮೇಲೂ ಮಲ್ಕೊಂಡಿರೋ ಹಂಗಿಲ್ಲ. ಇಷ್ಟು ಮಾಡಿದರೆ ನೀವು ಸೂರ್ಯೋದಯ ಆದರೂ ಮತ್ತೆ ಮಲಗಿದ್ದೀರಂದರೆ Panchakarma ತೊಗೊಂಡಿದ್ದೇ ವೇಸ್ಟು. ಆಮೇಲೆ ನೀವು ಕೇಳ್ತೀರಲ್ಲ ನಂಗೆ ಯಾಕೆ ಹುಷಾರಾಗಿಲ್ಲ, ನಂಗೆ ಯಾಕೆ ರಿಸಲ್ಟ್ ಸಿಕ್ಕಿಲ್ಲ ಅಂತ, ಅವಾಗ ನನಗೆ ಹೇಳಬೇಡಿ, ನಿಮಗೆ ನೀವು ಆತ್ಮಾವಲೋಕನ ಮಾಡ್ಕೊಳ್ಳಿ. ಈ ಅಷ್ಟಮಹಾದೋಷಕರ ಭಾವದಲ್ಲಿ ನಾನು ಎಷ್ಟೆಷ್ಟು ಫಾಲೋ ಮಾಡಿದ್ದೀನಿ, ಏನೇನು ನಾನು ಮಾಡಿಲ್ಲ, ಅಲ್ಲೇ ನಿಮ್ಗೆ ಆನ್ಸರ್ ಸಿಕ್ಬಿಡತ್ತೆ. ಗೊತ್ತಾಯ್ತಾ ಯಾಕೆ ಇದನ್ನೆಲ್ಲ ಹೇಳೋದು ಅಂತಂದರೆ? ಆಮೇಲೆ ಲಾಸ್ಟ್ 8ನೇದು ಮೈಥುನ ಕ್ರಿಯೆ. ಪರಿಹಾರ ಕಾಲ ಅಂತಂದರೆ ಟ್ರೀಟ್ಮೆಂಟ್ ಆದ ಡಬಲ್ ಟೈಮ್ ಪೀರಿಯಡ್ ಮೈಥುನ ಕ್ರಿಯೆಯನ್ನು ಮಾಡೋ ಹಾಗಿಲ್ಲ. 10 ದಿನ ಟ್ರೀಟ್ಮೆಂಟ್ ಆದರೆ ನೆಕ್ಸ್ಟ್ 20 ದಿವಸ, 20 ದಿವಸ ಟ್ರೀಟ್ಮೆಂಟ್ ಆದರೆ ನೆಕ್ಸ್ಟ್ 40 ದಿವಸ, ಇದು ಪರಿಹಾರ ಕಾಲ. ಈ 8 ಮಹಾದೋಷಕರ ಭಾವವನ್ನು ಅವಾಯ್ಡ್ ಮಾಡಬೇಕು. That is very important, ಆಯಿತಾ? ಯಾಕೆ ಅಂತಂದರೆ ಈಗ ನೋಡಿ ಡಾಕ್ಟರ್ಸ್ಗಳಿಗೆ ಈಗ ಇದನ್ನೆಲ್ಲ ಯಾಕೆ ಡಾಕ್ಟರ್ಸ್ ನಿಮಗೆ ತುಂಬ ಹೇಳಲ್ಲ, ತುಂಬ ನಿಮಗೆ ಸ್ಟ್ರಿಕ್ಟಾಗಿ ಯಾಕೆ ಇದನ್ನ ಬೇರೆ ಕಡೆ ಎಲ್ಲೂ ಇದನ್ನ ಕೇಳಿರೋದೇ ಇಲ್ಲ ಅಲ್ವಾ? ಈವನ್ ನೋಡಿ Ayurveda ಫೀಲ್ಡಲ್ಲೇ ಇದ್ರೂ ಇದು ಅಷ್ಟು ಫೆಮಿಲಿಯರಾಗಿ ಕೇಳಿರಲ್ಲ. ಯಾಕೆ ಕೇಳಿರಲ್ಲ ಅಂತಂದರೆ ನಮಗೆ ಡಾಕ್ಟರ್ಸಿಗೆ ನೀವು ಒಂದು ಕೇಸ್ ಅಷ್ಟೇ, ಅರ್ಥ ಆಯ್ತಾ? ಈಗ ನಾವೀಗ ನೋಡ್ತಾ ಇರೋ 10,000 20,000 ಪೇಷಂಟ್ಸ್ಗಳಲ್ಲಿ ನೀವು ಒಂದು, ಬಟ್ ನಿಮಗೆ ಇದು ನಿಮ್ಮ ಬದುಕು, ನೆನ್ಪಿಟ್ಕೊಳ್ಳಿ. ಇದು ನೀವು ನಮಗೋಸ್ಕರ ಮಾಡಬೇಕಾಗಿಲ್ಲ. ಈಗ ನಮಗೇನು ಅನ್ಬೋದು, ಹಾಂ ಹುಷಾರಾಗಿಲ್ಲ ಅಂದ್ರೆ ಹೌದಾ ನಿಮಗಾಗಿಲ್ವಾ, ಬೇರೆಯವರಿಗೆಲ್ಲ ಆಗಿದೆ ನಿಮಗಾಗಿಲ್ಲ ಅಂತ ಬಿಟ್ಬಿಡ್ಬೋದು ಅಷ್ಟೇ. ಡಾಕ್ಟರ್ಸ್ಗಳಿಗೇನು? ಆದರೆ ನಿಮಗೆ ಇದು ನಿಮ್ಮ ಬದುಕು. ಸೊ ನೀವು ಇದನ್ನೆಲ್ಲ ಫಾಲೋ ಮಾಡಬೇಕು ಅಂತ ನನ್ನ ಇಂಟೆನ್ಷನ್. ಯಾಕೆ ಅಂತಂದರೆ ನಮ್ಮ ಗುರಿ ಇರೋದು ಸ್ವಸ್ಥ ಭಾರತ ನಾವು ಕಟ್ಟಬೇಕು. ನಾವು ಈಗ ಡಯಾಬಿಟಿಸ್ ಕ್ಯಾಪಿಟಲ್ ಆಗಿದ್ದೀವಿ, ಹೀಗೆ ಎಲ್ಲ ರೋಗಕ್ಕೂ ಕ್ಯಾಪಿಟಲ್ ನಾವು ಆಗಬಾರ್ದು. ಮನೆ ಮನೆಯಲ್ಲಿ ಬ್ರೆಸ್ಟ್ ಕ್ಯಾನ್ಸರ್ ಕೇಸಸ್ ನೋಡ್ತಾ ಇದ್ದೀವಿ, ಡಯಾಬಿಟಿಸ್, BP, thyroid issues ಅಂತೂ ಕಾಮನ್, PCOD ಅಂತೂ ಎಷ್ಟಿದೆ ಲೆಕ್ಕಕ್ಕಿಲ್ಲ, ಇನ್ಫರ್ಟಿಲಿಟಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಈಗಲೂ ನಾವು ಎಚ್ಚೆತ್ಕೊಂಡಿಲ್ಲ ಅಂತಂದರೆ ನಮ್ಮ ಭಾರತೀಯರನ್ನ ಪಾಕಿಸ್ತಾನರೇ ಬಂದು ಹೊಡಿಬೇಕಂತಿಲ್ಲ, ನಮ್ಮ ಅನಾರೋಗ್ಯವೇ ನಮ್ಮನ್ನು ಹೊಡೆಯುತ್ತೆ. ನಮ್ಮ ಅನಾರೋಗ್ಯವೇ ನಮ್ಮ ದೇಶದ ಎಲ್ಲ ರೀತಿಯ ಪ್ರಗತಿಯನ್ನು ನಾಶ ಮಾಡುತ್ತೆ.
ಹಂಗಾಗಬಾರ್ದು ಅಂತಂದರೆ ನಾವು ನಮ್ಮ ಆರೋಗ್ಯದ ಬಗ್ಗೆ ಕಾನ್ಷಿಯಸ್ ಎಫರ್ಟನ್ನು ಹಾಕಲಿಕ್ಕೆ ಬೇಕು. ಅದನ್ನು ಹಾಕಬೇಕು ಅನ್ನೋ ಕಾರಣಕ್ಕೆ ಇದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡ್ತಿದ್ದೀನಿ. ಇಲ್ಲಾಂದರೆ ನಂಗೆ ಯಾಕೆ ಬೇಕಿದಲ್ಲ ಅಲ್ವಾ? ಸುಮ್ಮನೆ ನಾನು ನೋಡಿದೆ ಇದೆಲ್ಲ ಮಾಡೋ ಬದಲು ಸುಮ್ಮನೆ ನಿಮ್ಮನ್ನೆಲ್ಲ ಒಂದು ಕನ್ಸಲ್ಟೇಷನ್ ಮಾಡಿ ಓಕೆ ಓಕೆ ಬಾಯ್ ಅಂತ ಹೇಳಿ ಹೊರಟು ಬಿಡ್ಬೋದು ಅಲ್ವಾ? ಕೂತ್ಕೊಂಡು ಕಂಠಶೋಷ ಮಾಡೋ ಅಗತ್ಯ ನನಗೂ ಇಲ್ಲ. ಬಟ್ ನನ್ನ ಇಂಟೆನ್ಷನ್ ಏನಂತಂದರೆ, ಇನ್ನು ಮುಂದೆ ಯಾವತ್ತೂ ಕೂಡ ನೀವು ಮತ್ತೆ ಹೆಲ್ತ್ ಇಶ್ಯೂ ಇಟ್ಕೊಂಡು ಬರಬಾರ್ದು. ಈಗ ಇವ್ರು ಹೇಳ್ದಂಗೆ ಹಾಂ ರಜೆ ಇದ್ದೀನಿ ಬಂದು ಹೋಗೋಣ ಅಂತ ಬಂದಿದ್ದೀನಿ ಅಂತ ಬರಬೇಕೇ ಹೊರತಾಗಿ, ಅಯ್ಯೋ ಮೇಡಮ್ ಎಲ್ಲ ಹೆಚ್ಚಾಗ್ಬಿಟ್ಟಿದೆ, ಎಲ್ಲ ಕೈ ತಪ್ಪಿ ಹೋಗಿದೆ, ಇನ್ನೇನು ಬೇರೆ ಆಪ್ಷನ್ನೇ ಇಲ್ಲ ಅಂದ್ಬಿಟ್ಟಿದ್ದಾರೆ, ಆಪ್ರೇಷನ್ನು ಆಗಲ್ವಂತೆ, ಮತ್ತೊಂದು ಆಗಲ್ವಂತೆ, ಹಂಗಾಗಿ ವಾಪಸ್ ಬಂದೆ ಅನ್ನೋ ಸ್ಟೇಜ್ ಯಾವತ್ತೂ ಆಗಬಾರ್ದು. ಎಲ್ಲ ಮಾಡಿಸಿದೆ, ನಾನು ಆರಾಮಾಗೇ ಇದ್ದೀನಿ, ಆದರೆ ಮೇಂಟೈನ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. That makes us feel proud. ಆ ರೀತಿ ನೀವೆಲ್ಲರೂ ಆಗಬೇಕು. ನಾವೆಲ್ಲರೂ ನಾವು ಹೆಲ್ದಿಯಾಗಿರೋದು ಕೂಡ ಒಂದು ದೊಡ್ಡ ದೇಶ ಸೇವೆ, ನೆನ್ಪಿಟ್ಕೊಳ್ಳಿ. ನಿಮ್ಮ ನಿಮ್ಮ ಹೆಲ್ತ್ ನೀವು ಚೆನ್ನಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ ಅದು ಕೂಡ ಒಂದು ದೇಶ ಸೇವೆನೇ. ನಾವೆಲ್ಲ ರೋಗಿಷ್ಠರಾದರೆ ನಮ್ಮ ದೇಶ ಬಲಿಷ್ಠ ಮಾಡೋಕ್ಕೆ ಹೆಂಗೆ ಸಾಧ್ಯ ಆಗತ್ತೆ? ಆಗಲ್ಲ ಅಲ್ವಾ? ನಾವು ಫಿಸಿಕಲಿ, ಇಮೋಷ್ನಲಿ, ಸೋಷಿಯಲಿ, ಫೈನಾನ್ಷಿಯಲಿ ಎಲ್ಲದರಲ್ಲಿ ನಾವು ಸ್ಟ್ರಾಂಗ್ ಆಗಬೇಕು. ಆವಾಗ ಮಾತ್ರ ದೇಶ ಬೆಳೆಯೋಕ್ಕೆ ಸಾಧ್ಯ, ಇಲ್ಲಾಂದರೆ ದೇಶ ಬೆಳೆಯಲ್ಲ. ಮೋದಿಜಿ ಒಬ್ಬರು ಎಷ್ಟು ಅಂತ ಏನು ಮಾಡ್ತಾರೆ? ನಾವೆಲ್ಲ ರೋಗಿಷ್ಠರು. ಅಯ್ಯೋ ನಾಳೆ ಏನಾದರೂ ಬನ್ನಿ ಯುದ್ಧಕ್ಕೆ ಅಂತ ಫೋನ್, ಅಯ್ಯೋ ನಂಗೆ BP ಗುಳಿಗೆ ತಗೋಬೇಕು ಬರೋಕ್ಕಾಗಲ್ಲ, ನಂಗೆ ಡಯಾಬಿಟಿಸ್ ಇದೆ ಬರೋಕ್ಕಾಗಲ್ಲ, ನನಗೆ PCOD ನಾನು ಬರಲ್ಲ, ಹಾಂ ಹಿಂಗೆ ಆಗ್ಬಿಡ್ತೀವಲ್ಲ. ಹಾಗಾಗಬಾರ್ದು, ಆಯಿತಾ? ಹಾಗಾಗಿ ಇದನ್ನೆಲ್ಲ ಫಾಲೋ ಮಾಡಿದರೆ ನಿಮಗೆ ಒಳ್ಳೆಯದು. ಇದನ್ನೆಲ್ಲ ಬಿಡಿಸಿ ಬಿಡಿಸಿ ನಿಮಗೆ ತಿಳಿಸಿ ತಿಳಿಸಿ ಈ ವಾತ ಪಿತ್ತ ಕಫದ ಅನಾಲಿಸಿಸ್ ಆಗಿರ್ಬೋದು, ಇದನ್ನೆಲ್ಲ ಹೇಳೋ ಉದ್ದೇಶ ಅಷ್ಟೆ. ಏನಂತಂದರೆ you need to understand ನಿಮ್ಮ ದೇಹ, ನಿಮ್ಮ ಮನಸ್ಸು, ನಿಮ್ಮ ಬರ್ತಾ ಇರೋ ಸಿಂಪ್ಟಮ್ಸ್ಗಳು ನಿಮಗೆ ಅರ್ಥ ಆಗ್ಬೇಕು ಫಸ್ಟು. ಆವಾಗ ನಾವೇ ಎಷ್ಟೋ ವಿಷಯದಲ್ಲಿ ಕಾಳಜಿ ತೊಗೋಬೋದು. ಎಷ್ಟೆಲ್ಲ ಸತಿ ಇನಿಷಿಯಲಿ ಸ್ಟೇಜಲ್ಲೇ ನೀವು ಡಾಕ್ಟರ್ನ ಅಪ್ರೋಚ್ ಮಾಡಿಬಿಟ್ರೆ ಮುಂದೆ ಸಫರಿಂಗ್ ಇರಲ್ಲ. ಪ್ರಾಬ್ಲಮ್ ಬರೋದು ಯಾಕೆ ಅಂದರೆ ನಾವು ತುಂಬ ನೆಗ್ಲೆಕ್ಟ್ ಮಾಡ್ತೀವಿ. ನಮ್ಗೆ ಏನು ಪ್ರಾಬ್ಲಮ್ ಅಂತ ಗೊತ್ತಾದ್ಮೇಲೆ ನೋಡಿ ವರ್ಷಗಟ್ಟಲೆ ನಾವೇ ನೆಗ್ಲೆಕ್ಟ್ ಮಾಡ್ತೀವಿ. ಮಾಡಬಾರ್ದು ಅದನ್ನು. ಪ್ರಾಬ್ಲಮ್ ಅಂತ ಡಯಾಗ್ನೋಸ್ ಆಗೋ ಮೊದಲೇ ನಮಗೆ ಗೊತ್ತಾಗಬೇಕು, ಓಕೆ ವಾತ ಹಾಳಾಗ್ತಿದೆ, ಪಿತ್ತ ಹಾಳಾಗಿ, ಇಷ್ಟಾದರೂ ಗೊತ್ತಿರ್ಬೇಕು ನಾರ್ಮಲ್ ಪಬ್ಲಿಕ್ಕಿಗೆ. ಅದಕ್ಕೆ ನಾನು ಒಳ್ಳೆ Ayurveda ಕಾಲೇಜ್ ಪಾಠ ಮಾಡ್ದಂಗೆ ಮಾಡ್ತಿರ್ತೀನಿ. ಅದನ್ನೆಲ್ಲ ಕೇಳಿ ಫಾಲೋ ಮಾಡಿದರೆ ನಿಮಗೆ ಒಳ್ಳೇದು, ಮಾಡಿಲ್ಲ ಅಂದರೆ ಮೆಡಿಕಲ್ ಇಂಡಸ್ಟ್ರಿಗೆ ಒಳ್ಳೇದು.
ಅವರು ಉದ್ಧಾರ ಆಗ್ತಾರೆ.
ಗೊತ್ತಾಯ್ತಾ? ನಮ್ಮೆಲ್ಲ ಡಾಕ್ಟರ್ಸ್, ಹಾಸ್ಪಿಟಲ್ ಎಲ್ಲ ರೀತಿಯಲ್ಲೂ ಫಾರ್ಮಸಿ, ಮೆಡಿಕಲ್ ಇಂಡಸ್ಟ್ರಿಗೆ ತುಂಬಾ ಟರ್ನ್ ಓವರ್ಸ್ ಆಗತ್ತೆ ನಿಮ್ಮಿಂದಾಗಿ. ನೀವು ಇದನ್ನೆಲ್ಲ ಫಾಲೋ ಮಾಡಿದರೆ ನಿಮಗೆ. ಯಾಕಂತಂದರೆ ಇಲ್ಲಿ ನೋಡಿ, ಓ ನಾನು ಅಲ್ಲಿ ಹೋದೆ ಇಲ್ಲಿ ಹೋದೆ ನಂಗೆ ಹುಷಾರಾಗಿಲ್ಲ ಅಂತ ಡಾಕ್ಟರ್ಸನ್ನು ಬ್ಲೇಮ್ ಮಾಡಿಬಿಡೋದು ಈಸಿ. ಮಾಡಿ ಮಾಡಿ ಏನು ಮಾಡ್ಬೋದು, ಒಂದು ಕೆಟ್ಟ ರಿವ್ಯೂ ಹಾಕ್ಬೋದಾ? ಆಯಿತು, ಹಾಕಿದೆ ಅಂತಲೇ ಇಟ್ಕೊಳ್ಳಿ. ಬಟ್ ನೀವು ಕಳ್ಕೊಳ್ತಾ ಇರೋದೇನು ಹೇಳಿ? ನಿಮ್ಮ ಇಡೀ ಲೈಫ್ ಅದು, ನಿಮ್ಮ ಬದುಕದು. ಆ ಒಂದು ಸಿಂಪ್ಟಮ್ ಅನ್ನೋದು ಬರೀ ಒಂದು ಸಿಂಪ್ಟಮ್ ಆಗಿರಲ್ಲ, ಅದು ನಿಮ್ಮ ಪ್ರೊಡಕ್ಟಿವಿಟಿನ, ಕ್ರಿಯೇಟಿವಿಟಿಯನ್ನು, ನಿಮ್ಮ ಪೀಸ್ ಆಫ್ ಮೈಂಡನ್ನು ಎಲ್ಲದನ್ನ ಹಾಳು ಮಾಡ್ತಾ ಇರತ್ತೆ ಒಂದು ಇಷ್ಟು ಚಿಕ್ಕ ಚಿಕ್ಕ ಡಯಾಗ್ನೋಸಿಸ್ಗಳು.
ಏನೋ ಆಯಿತು, ನನ್ಗೆ ಆ ಡಾಕ್ಟ್ರ್ ಬೈದೆ, ಈ ಡಾಕ್ಟ್ರ್ ಬೈದೆ, ಅಲ್ಲಿ ರಿವ್ಯೂ ಹಾಕಿದೆ, ಆಯಿತು ಸಮಾಧಾನ, ಹುಷಾರಾದ್ರ? ಅದು ಪ್ರಶ್ನೆ ನಂದು. ಹುಷಾರಾಗಲ್ವಲ್ಲ. ನಾವು ಹುಷಾರಾಗಬೇಕಂದ್ರೆ ಇಂತಹ ಸೂಕ್ಷ್ಮ ವಿಚಾರಗಳನ್ನ ಅರ್ಥ ಮಾಡಿಕೊಂಡು ಅದನ್ನ ಫಾಲೋ ಮಾಡಲಿಕ್ಕೆ ಬೇಕು. ಫಾಲೋ ಮಾಡಿ ಹುಷಾರಾಗಬೇಕು. ಎಷ್ಟೆಲ್ಲ ಸತಿ ಕೇಳ್ತಾರೆ, ನಾನು ಅವ್ರ ಹತ್ರ ಒಮ್ಮೆ ಕೇಳಲ್ಲ, ಇವ್ರ, ನಾನು ಹೇಳಿದೆ ಯಾರ ಹತ್ರ ಬೇಕಾದ್ರೂ ಕೇಳಿ, ಯಾರ ಒಪಿನಿಯನ್ ಬೇಕಾದರೂ ತಗೊಳ್ಳಿ. Because ನನ್ನ ಬಿಟ್ಟು ಬೇರೆಯವ್ರ ಕಡೆ ಹೋದರೆ ನಾನು ಅಗೇನೆಸ್ಟ್ ಅಂತ ನಾನು ಖಂಡಿತ ಅಂದ್ಕೊಳ್ಳಲ್ಲ. ಒಬ್ಬರು ಬಿಟ್ಟು 10 ಜನರ ಹತ್ರ ಎಕ್ಸ್ಪರ್ಟ್ ಒಪಿನಿಯನ್ ತಗೊಳ್ಳಿ. ನನಗೆ ಅಲ್ಟಿಮೇಟ್ಲಿ ಏನು, ನೀವು ಹುಷಾರಾಗಬೇಕು. ನಿಮಗೆ ನನ್ನಿಂದನೇ ಹುಷಾರಾಗಬೇಕಂತಿಲ್ಲ, ಎಲ್ಲಿಂದಾದರೂ ಸರಿ ಹುಷಾರಾಯ್ತಾ I am happy. But ಎಲ್ಲೂ ಹೋದರೂ ಹುಷಾರಾಗಿಲ್ಲ ಅಂತಂದಾಗ ಅವಾಗ ಮತ್ತೆ ಹೇಳೋದು, ವಾಪಸ್ ನನ್ನ ಹತ್ರ ಬನ್ನಿ, ನಾನು ಗುಣ ಮಾಡ್ಕೊಡ್ತೀನಿ ಅಂತ. ಎಷ್ಟೆಲ್ಲ ಸತಿ ಕೇಳ್ತಾರೆ, ಮೇಡಮ್ ಇದು ಆಗತ್ತಾ, ಇದು ಇಲ್ಲಿ ಯಾರೋ ಇನ್ನೊಬ್ರು ಅಲ್ಲಿ ಹೇಳಿದ್ರು ಹಂಗೆ ಹೋಗ್ಲಾ ಹಿಂಗೆ, ಎಲ್ಲೆಲ್ಲಿ ಹೇಳಿದ್ದಾರೆ, ಎಲ್ಲೆಲ್ಲಿ ಹೋಗ್ಬೇಕಾ, ದಯವಿಟ್ಟು ಹೋಗಿ ಬನ್ನಿ ಅಂತ ನಾನೇ ಹೇಳ್ತೀನಿ. ಹೋಗಿ ಬನ್ನಿ, ನಿಮ್ಗೆ ಏನಾದರೂ ಒಂಚೂರಾದರೂ ಬೇರೆ ಕಡೆ ಹೋದರೆ ನಂಗೆ ಹುಷಾರಾಗತ್ತಂದ್ರೆ ಖಂಡಿತ ಹೋಗಿ. ಹುಷಾರಾಯ್ತಾ, ವೆರಿ ಗುಡ್, ನಂಗೂ ಖುಷಿನೇ. ಯಾಕಂತಂದ್ರೆ ನೋಡಿ, ಒಂದು ಮನುಷ್ಯ ಒಬ್ಬನೇ ಇಡೀ ಜಗತ್ತನ್ನು ಗುಣ ಮಾಡ್ತೀನಿ ಅನ್ನೋದೆಲ್ಲ ಅದು ವಾಸ್ತವತೆ ಅಲ್ಲ, ಅದು ರಿಯಲಿಸ್ಟಿಕ್ ಅಲ್ವೇ ಅಲ್ಲ ಅದು, ಆಯ್ತಾ? ಎಲ್ರಿಗೆ ಯಾರ್ಯಾರಿಗೆ ಎಲ್ಲೆಲ್ಲಿ ಗುಣ ಆಗ್ಬೇಕಂತ ನಮ್ಮ ಯೋಗ ಇದೆಯೋ ಅಲ್ಲಿಯೇ ಆಗೋದು. So I am very happy, ಆಯ್ತಾ? ಅಷ್ಟಾಗಿಯೂ ನಿಮ್ಗೆ ಆಗ್ಲಿಲ್ವಾ, ವಾಪಸ್ ಬನ್ನಿ, ನಾನು ಗುಣ ಮಾಡ್ಕೊಡ್ತೀನಿ ಅಂತ. Because ಎಲ್ಲಿ ಬೇಕಾಗಿರೋವಂಥದ್ದು ಕೆಲವೊಂದಿಷ್ಟು ಕರೆಕ್ಷನ್ಸ್ಗಳು ನಮ್ಮ ಜೀವನ ಶೈಲಿಯಲ್ಲಿ ಆಗಬೇಕು, ನಮ್ಮ ಮನಸ್ಸಲ್ಲಿ ಆಗಬೇಕು. ಎಲ್ಲಿ ತನಕ ನಿಮ್ಮ ಮನಸ್ಸನ್ನು ನೀವು ಬದಲಾವಣೆ ಮಾಡ್ಕೊಳ್ಳಲ್ಲ, ಮನಸ್ಥಿತಿಯನ್ನು ನೀವು ಬದಲಾವಣೆ ಮಾಡ್ಕೊಳ್ಳಲ್ಲ, ನಿಮ್ಮ ಸಫರಿಂಗ್ ಮುಗಿಯಲ್ಲ. ರಿಪೋರ್ಟ್ಸ್ಗಳು ನಾರ್ಮಲ್ ಬಂದರೂ ನೀವು ಸಫರ್ ಆಗ್ತಿರ್ತೀರಾ. ಯಾಕಂದರೆ ಎಷ್ಟೊಂದು ನಿಮ್ಮ ನೋವುಗಳು, ನಿಮ್ಮ ಕಷ್ಟ, ನಿಮ್ಮ ತೊಂದರೆ ಅನ್ನೋದು ಬರೀ ದೈಹಿಕ ಅಲ್ಲ, ಮಾನಸಿಕವೂ ಹೌದು. ಮನಸ್ಸಲ್ಲೇ ಶುರುವಾಗಿರುತ್ತೆ, ಆಮೇಲೆ ದೇಹದಲ್ಲಿ ವ್ಯಕ್ತ ಆಗತ್ತೆ. ದೇಹಕ್ಕೆ ಟ್ರೀಟ್ಮೆಂಟ್, ದೇಹ ಗುಣ ಆದ್ಮೇಲೂ ಮತ್ತು ಮನಸ್ಸಲ್ಲಿ ಅದು ಕಂಟಿನ್ಯೂ ಆಗ್ತಿರತ್ತೆ. ಸೊ ಒಂದು ಕಾಂಬಿನೇಷನಲ್ಲಿ ನೀವು ನಿಮ್ಮ ಮನಸ್ಸನ್ನ, ದೇಹವನ್ನ, ನಿಮ್ಮ ದಿನಚರಿಯನ್ನ ಎರಡನ್ನೂ ಬದಲಾಯಿಸ್ಕೊಂಡ್ರೆ ಮಾತ್ರ ನಿಮಗೆ ಕಂಪ್ಲೀಟ್ ಅಬ್ಸಲ್ಯೂಟ್ ಹೆಲ್ತ್ ಅಂತ ಸಿಗತ್ತೆ. ಇಲ್ದಿದ್ರೆ ಟ್ರೀಟ್ಮೆಂಟ್ ಆದ್ಮೇಲೆ ಟ್ರೀಟ್ಮೆಂಟು, ಟ್ರೀಟ್ಮೆಂಟ್ ಆದ್ಮೇಲೆ ಟ್ರೀಟ್ಮೆಂಟು, ಬಟ್ ಅದು ಮುಗೀತು ಅಂತಲೇ ಆಗಲ್ಲ. ಹಾಗಾಗಬಾರ್ದು ಅಂತ ನನ್ನ ಉದ್ದೇಶ. ಸೊ ಎಲ್ಲ ಈ ಪಾಯಿಂಟ್ಸ್ಗಳನ್ನ ನೀಟಾಗಿ ಫಾಲೋ ಮಾಡಿದರೆ ನಿಮ್ಗೆ ಖಂಡಿತ ಹೆಲ್ತ್ ಸಿಗತ್ತೆ. ಯಾಕಂದರೆ ಅದೇ ವಾತ ಅನ್ನಲ್ಲ, ಈಗ ವಾತ ಇಂಬ್ಯಾಲೆನ್ಸ್ ಆದಾಗ ಹೀಗೆಲ್ಲ ಆಗ್ತಿರತ್ತೆ. ಅದೇ ವಾತನ ಬ್ಯಾಲೆನ್ಸ್ ಮಾಡ್ಕೊಳಕ್ಕೆ ಏನು ಮಾಡಬೇಕೋ ಮಾಡಿದರೆ ಮತ್ತೆ ಪುನಃ ಅದೇ ಆಗತ್ತೆ. ಮತ್ತೆ ಪುನಃ ನೀವು ಕ್ರಿಯೇಟಿವ್ ಆಗ್ತೀರಾ, ಆ್ಯಕ್ಟಿವ್ ಆಗ್ತೀರಾ, ಲೈವ್ಲಿ ಇರ್ತೀರಾ, ಎನರ್ಜೆಟಿಕ್ ಆಗ್ತೀರಾ. ಎಲ್ಲ ವಾತದ ಲಕ್ಷಣಗಳೇನೇನಿದೆ, ಪ್ರಾಕೃತ ಲಕ್ಷಣಗಳು ಮತ್ತೆ ಪುನಃ ನಿಮಗೆ ಸಿಗತ್ತೆ. ಸೊ ಇದೊಂಥರ ತಕ್ಕಡಿ ಇದ್ದಂಗೆ. ತಕ್ಕಡಿಲಿ ಈ ಕಡೆ ಕಲ್ಲಿರತ್ತೆ, ಈ ಕಡೆ ದ್ರವ್ಯಗಳಿರತ್ತೆ. ಹಾಕಿದಾಗ ಹೆಚ್ಚು ಕಮ್ಮಿ ಆಗತ್ತೆ, ಸಹಜ. ಓ ಹೆಚ್ಚಾಯ್ತು ಅಂದ್ರೆ ಇನ್ಯಾವತ್ತೂ ಮತ್ತೆ ನಾರ್ಮಲ್ ಆಗದೇ ಇಲ್ಲ, ಈ ತಕ್ಕಡಿ ಬ್ಯಾಲೆನ್ಸ್ ಆಗದೇ ಇಲ್ಲ ಅಂತಿಲ್ವಲ್ಲ. ಒಂದಿಷ್ಟು ಹಾಕಿದ್ರೆ ಮತ್ತೆ ಬ್ಯಾಲೆನ್ಸ್ ಆಗತ್ತೆ, ಒಂದಿಷ್ಟು ತೆಗೆದ್ರೆ ಮತ್ತೆ ಬ್ಯಾಲೆನ್ಸ್ ಆಗತ್ತೆ. ಸೊ ಅದನ್ನ ಬ್ಯಾಲೆನ್ಸ್ ಮಾಡ್ಕೊಳಕ್ ಆಪ್ಷನ್ ಇದೆ.
ಬಟ್ ಆ ವಿಲ್ಲಿಂಗ್ನೆಸ್ ಬೇಕು ಆ್ಯಂಡ್ ಅದನ್ನ ಅರ್ಥ ಮಾಡ್ಕೋಬೇಕು. Suffering is not permanent. Suffering permanent ಅಲ್ಲ ಆ್ಯಂಡ್ ಕಂಪಲ್ಷನ್ನು ಅಲ್ಲ. ನೀವು ಒಂಚೂರು ನಿಮ್ಮ ಮನಸ್ಸು ಬದಲು ಮಾಡ್ಕೋಬೇಕು. ಮನಸ್ಸಿಂದ ನಾನು ರೋಗಿಯನ್ನು ತೆಗಿಬೇಕು ಫಸ್ಟು. ಎಷ್ಟೊಂದು ಸತಿ ಹೇಳ್ತಿರ್ತೀನಿ, ಈಗ ನಿನ್ನೆ ಒಬ್ಬರು ಬಂದಿದ್ದರು, 65 kgs ಆಗೋದೆ, ನನ್ನ ಲೈಫಲ್ಲಿ ನಾನು ಯಾವತ್ತೂ 55 ಎಬೋವ್ ಹೋಗೇ ಇರಲಿಲ್ಲ, 65 ಆಗಿಬಿಟ್ಟೆ ನಾನು ಅಂತ. ಸೊ ನಾನು ಫಸ್ಟ್ ಹೇಳಿದಷ್ಟೇ, start to feel that you are 55 ಅಂತ ಫಸ್ಟು. ಅಂದರೆ ಮನಸ್ಸಲ್ಲಿ ಈಗ ಹೆಂಗೆ ಮಾಡ್ತೀವಿ ಅಂತಂದರೆ, ಈಗ ಉದಾಹರಣೆಗೆ ಈಗ ಅವ್ರು ಮಾತಾಡುವಾಗ ನನಗನ್ಸಿದ್ದೇನಂತಂದರೆ, ಅವರು ಹೈಟು ಚೆನ್ನಾಗಿದ್ದಾರೆ ಆ್ಯಂಡ್ ಅವ್ರ ದೇಹಕ್ಕೆ ಅನ್ನಿಸ್ತಾನೂ ಇಲ್ಲ ಆಯಿತಾ, she is not looking like overweight ಅಥವಾ ಒಬೇಸ್ ಅಂತ ಅನ್ನಿಸ್ತಿಲ್ಲ. ಬಟ್ ಅವ್ರು ಯಾವತ್ತೂ ಅವರನ್ನು ಆ ರೀತಿ ನೋಡ್ಕೊಂಡೇ ಇಲ್ವಲ್ಲ. ಸೊ ಅವ್ರು ಹೆಂಗೆ ಮಾತಾಡ್ತಿದ್ದಾರೆ ಅಂತಂದರೆ, ಅವರೊಂದು 105 kg ಆದಾಗೆ, 100-150 kg ಆಗಿಬಿಟ್ಟಂಗೆ, ನಾನು ಇಷ್ಟು ಬೆಳೆದ್ಬಿಟ್ಟಿದ್ದೀನಿ, ಇಷ್ಟ ಆಗಿಬಿಟ್ಟಿದ್ದೀನಿ ಮೇಡಮ್, ಡೈಲಿ 2 ತಾಸು ಯೋಗ ಮಾಡ್ತೀನಿ, ಇದು ಮಾಡ್ತೀನಿ, ವ್ಯಾಯಾಮ ಮಾಡ್ತೀನಿ, ಸ್ವಿಮ್ಮಿಂಗ್ ಮಾಡ್ತೀನಿ, ಜಿಮ್ಮಿಗೆ ಹೋಗ್ತೀನಿ, ವೇಟ್ ಟ್ರೈನಿಂಗ್ ಮಾಡ್ತಿದ್ದೀನಿ, ಬಟ್ಟು ಯಾವತ್ತೂ 65 ಆಗಿರಲಿಲ್ಲ, ಈಗ ಹಾರ್ಮೋನ್ಸ್ ಎಲ್ಲ ಆಚೆ ಈಚೆ ಆಗಿ 65 ಆಗಿಬಿಟ್ಟಿದ್ದೀನಿ ನಾನು ಅಂತ. ಅದು ಆ 65 ಅನ್ನೋದು 65 ಇಲ್ಲ, ಅವ್ರ ತಲೇಲಿ ಒಂದು 100 kg weight ಅವ್ರ ತಲೇಲಿದೆ, ಗೊತ್ತಾಯ್ತಾ? ಸೊ ಅವ್ರಿಗೆ ಫಸ್ಟ್ ಹೇಳಿದೇನಂತಂದರೆ, ಆಯಿತು ನೀವೀಗ 65 ಆಗಿದೆ, ಬಟ್ ಮನಸ್ಸಲ್ಲಿ ನಿಮ್ಗೆ ಹೆಂಗೆ ಅಂದರೆ ನಾನು ಆನೆ ಮರಿ ಥರ ಕಾಣ್ತಿದ್ದೀನಿ ಅಂತ ಅವ್ರ ತಲೇಲಿ. So start to feel that you are back to normal ಅಂತ ಮೊದಲು ನೀವು ಈಗ ನೋಡಿ, ಈಗ ನಾನು ಹೀಗೆ ಕೂತಿರೋದಕ್ಕೂ ಹಿಂಗೆ ಕೂತಿರೋದಕ್ಕೂ ತುಂಬ ವ್ಯತ್ಯಾಸ ಇದೆ. ನಾನು ವೆಲ್ ಡ್ರೆಸ್ಡ್ ಆಗಿರೋದಕ್ಕೂ ಏನೋ ಒಂದು ಹಾಕ್ಕೊಂಡಿರೋದಕ್ಕೂ ತುಂಬ ವ್ಯತ್ಯಾಸ. ಈಗ ನೀವೇ ನಿಮ್ಮ ಫೋಟೋ ನೋಡಿ, ನೀವು ಒಂದು ನೈಟ್ ಡ್ರೆಸ್ಸಲ್ಲಿ ಹೀಗೆ ಇರೋದಕ್ಕೂ ತುಂಬ ಚೆನ್ನಾಗಿ ರೆಡಿ ಆಗಿಬಿಟ್ಟು ಒಂದು ಪೋಸ್ ಕೊಡೋದಕ್ಕೂ ವ್ಯತ್ಯಾಸ ಬರಲ್ವ? ಈ ಒಂದೇ ದಿನದಲ್ಲಿ ಒಂದೇ ತಾಸಲ್ಲಿ ಈಗ ಈ ಪೋಸಲ್ಲಿ ನಾನು ಬೇರೆ ಥರ ಕಂಡ್ರೆ, ಇಮಿಡಿಯೇಟ್ 1 ಅವರಲ್ಲಿ ನಾನು ಬೇರೆ ಪೋಸಲ್ಲಿ ಬೆಟರ್ ಅನ್ನಿಸ್ಬೋದು, ಇನ್ನೂ ಸ್ಲಿಮ್ ಅನ್ನಿಸ್ಬೋದು, ಅಥವಾ ಇನ್ನೂ ದಪ್ಪ ಅನ್ನಿಸ್ಬೋದು. ಸೊ ಎಷ್ಟೊಂದು ಸತಿ ನಮ್ಮ ಬಾಡಿ ವೇಟ್, ನಮ್ಮ ಸಫರಿಂಗ್, ನಮ್ಮ ಡಯಾಗ್ನೋಸಿಸ್ ಎಲ್ಲ ನಮ್ಮ ಮನಸ್ಸಲ್ಲೂ ಇರುತ್ತೆ. ನಾನು ದಪ್ಪ, ನಾನು ದಪ್ಪ, ನಾನು ದಪ್ಪ ಅಂದ್ಕೊಂಡು ನಾವು ಅದನ್ನೇ ಮ್ಯಾನಿಫೆಸ್ಟ್ ಮಾಡ್ತಿರ್ತೀವಿ. ಅದು ನಮ್ಮನ್ನು ಇನ್ನೂ ಆನೆ ಮರೆ ಥರ ಮಾಡುತ್ತೆ. ಯಾಕಂದರೆ ಆ ಯೋಚನೆ ಮಾಡಿ ಮಾಡಿ ಮಾಡಿನೇ ನಾನು ಇನ್ನೂ ಸ್ಟ್ರೆಸ್ ಈಟಿಂಗ್ ಮಾಡ್ತಿರ್ತೀನಿ. ಇನ್ನಷ್ಟು ನಾನು ವ್ಯಾಯಾಮ ಮಾಡೋದ್ರ ಬದಲಿಗೆ ನಾನು ಹಿಂಗಾದ್ನಲ್ಲ ಅಂತ ಕುತ್ಕೊಂಡು ಹೋಗಿ ವ್ಯಾಯಾಮ ಮಾಡಬೇಕು, ಎದ್ದು ಹೋಗಬೇಕು, ಆ್ಯಕ್ಷನ್ ತಗೋಬೇಕು. ಬಟ್ ನಾವು ಅದನ್ನ ಮಾಡ್ತಿರಲ್ಲ, ಬರೀ ತಲೆ ಕೆಡಿಸ್ಕೋತಿರ್ತೀವಿ. ಅದ್ರ ಬದಲು ಆ ಒಂದು ನಮ್ಮ ಆ್ಯಟಿಟ್ಯೂಡ್ ಚೇಂಜ್ ಮಾಡಿದ್ರೇ ಅರ್ಧ ಸರಿ ಹೋಗ್ಬಿಡುತ್ತಲ್ಲಿ. ಮತ್ತು ಆ್ಯಟಿಟ್ಯೂಡ್ ಚೇಂಜ್ ಆದಮೇಲೆ ನೆಕ್ಸ್ಟ್ ಬೇಕಾಗಿರೋದು ಪ್ರಯತ್ನ. ಏನೇನನ್ನು ಮಾಡಬೇಕು ಅದೆಲ್ಲ ಮಾಡ್ತಾ ಬರಬೇಕು. ಪ್ರಯತ್ನ ಇದೆ, ಆ್ಯಟಿಟ್ಯೂಡು ಚೇಂಜ್ ಆಗಿದೆ, ಮನಸ್ಥಿತಿ ಬದಲಾಯಿತು, ನಿಮ್ಮ ಪ್ರಯತ್ನ ಇದೆ ಅಂದಮೇಲೆ ನಿಮ್ಮ ಡಯಾಗ್ನೋಸಿಸ್ ರಿವರ್ಸ್ ಆಗೇ ಆಗತ್ತೆ. ಯಾವಾಗ ಡಯಾಗ್ನೋಸಿಸ್ ರಿವರ್ಸ್ ಆಗಲ್ಲ? ನೀವು ಪ್ರಯತ್ನ ಮಾಡ್ತಾ ಇಲ್ಲ, ಆ್ಯಟಿಟ್ಯೂಡು ಬದಲು ಮಾಡ್ಕೊಂಡಿಲ್ಲ, ಸೀದಾ ಮೊದಲು ನನಗೆ ರಿವರ್ಸ್ ಆಗಬೇಕು, ಆಮೇಲೆ ನನ್ನ ಆ್ಯಟಿಟ್ಯೂಡ್ ಬದಲಾಗತ್ತೆ ಅಂದರೆ ನೀವು ಕಾಯ್ತಾನೇ ಇರ್ತೀರ.
ನಂಗೆ ಮೊದಲು ಇದು ಏನಾಗಬೇಕು ಪ್ರಯತ್ನ, ನಾನು ಈಗಲ್ಲ, ನಂಗೆ ಅದು ರಿವರ್ಸ್ ಆದರೆ ನಾನು ಪ್ರಯತ್ನ ಮಾಡ್ತೀನಿ, ಆಮೇಲೆ ನಾನೆಲ್ಲ ಹೆಲ್ದಿ ಈಟಿಂಗ್ ಮಾಡ್ತೀನಿ, ವ್ಯಾಯಾಮ ಮಾಡ್ತೀನಿ. ಬಟ್ ಅದು ರಿವರ್ಸ್ ಆಗತ್ತನ ನಂಗೆ ಮನಸ್ಸಿಲ್ಲಪ್ಪ, I am fed up, I am not doing anything ಅಂತ ಕೂತ್ಬಿಟ್ರೆ ಹಾಗೇ ಇರ್ತೀರ ನೀವು, ಯಾವತ್ತೂ ಅದು ರಿವರ್ಸ್ ಆಗಲ್ಲ. ಸೊ ಅದು ರಿವರ್ಸ್ ಆಗಬೇಕಂದ್ರೆ ಇಲ್ಲಿಂದ ಹೋಗಬೇಕು, ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗಬೇಕು, ನಿಮ್ಮ ಪ್ರಯತ್ನ ಇರಬೇಕು, ಅದು ಅಷ್ಟೇ.
Attitude changes.
ಅಷ್ಟಾದರೆ ಚೇಂಜ್ ಎಂಥದೇ ಇರಲಿ, ಡಯಾಗ್ನೋಸಿಸ್ ಏನು ಬೇಕಾದ್ರೂ ಇರಲಿ, ಎಂಥ ಭಯಂಕರ ಡಯಾಗ್ನೋಸಿಸ್ ಇರಲಿ, ನಾವಿದ್ದೇವೆ, ನಾವು ಧೈರ್ಯ ಕೊಡ್ತೇವೆ, ನಾವು ರಿಸ್ಕ್ ತೊಗೋತೀವಿ, ನಾವು ಆ ರೆಸ್ಪಾನ್ಸಿಬಿಲಿಟಿ ತೊಗೋತೀವಿ. ಬಟ್ ನೀವು ಆ್ಯಟಿಟ್ಯೂಡ್ ಚೇಂಜ್ ಮಾಡ್ಕೊಳ್ಳಲ್ಲ, ಪ್ರಯತ್ನ ಮಾಡಲ್ಲ ಅಂದರೆ ಬಿಟ್ಬಿಡಿ. ಎಲ್ಲಿ ಇಲ್ಲಿ ಅಂತಲ್ಲ, ಎಲ್ಲೂ ಹಣ ಹಾಕೋಕೆ ಹೋಗಬೇಡಿ, ಅದು ವೇಸ್ಟ್. ಅದ್ರ ಬದಲು ಎಲ್ಲಾದರೂ ಅನಾಥಾಶ್ರಮಕ್ಕೆ ಅದನ್ನ ಡೊನೇಟ್ ಮಾಡಿ, ಯಾರಿಗಾದರೂ ಊಟಕ್ಕಾದರೂ ಆಗತ್ತೆ. ಅನಗತ್ಯವಾಗಿ ನಿಮ್ಮ ಹೆಲ್ತಿಗೆ ಅಂತ ಅದನ್ನ ಹುಯ್ಯಕ್ಕೆ ಹೋಗಬೇಡಿ. ಇದೆರಡು ಬದಲು ಮಾಡ್ಕೊಂಡಿಲ್ಲ ಅಂದರೆ ಅದು ವೇಸ್ಟು, ಬದಲು ಮಾಡೋಕ್ಕಾಗಲ್ಲ. ನೀವೇನೋ ಕೇಳ್ತಾ ಇದ್ರಿ, ನಾವೇನೋ ಬೇರೆ ಭಾಷೆ ಮಾತಿಗೂ ಹೇಳಿ, ನಿಮಗೂ ಮರ್ತೋಯ್ತಾ?
ಇದು ತ್ರಿದೋಷಗಳಿದ್ದಾಗ ಯಾವ ಈಗ ಒಂದು ದೋಷಕ್ಕೆ ತಗೊಂಡ್ರೆ ಇನ್ನೊಂದು ದೋಷ ಜಾಸ್ತಿ ಆಗುತ್ತೆ, ಈ ತರ ಇರುತ್ತಲ್ಲ ಮ್ಯಾಮ್. ಹಂಗಾಗಿ ಯಾವ ಮುದ್ರೆ ಮಾಡ್ಬೇಕು ಮೂರು ದೋಷ ಇದ್ದದು?
ಅದಕ್ಕೇನೆ Ayurveda ಕಾಲೇಜಲ್ಲಿ 5.5 ವರ್ಷ ಪಾಠ ಮಾಡೋದು ನೋಡಿ. ಅವರಿಗೆ ಒಂದೊಂದು ಫೇಸಲ್ಲಿ ಎಷ್ಟಿರುತ್ತೆ ಕೇಳಿ. ಅದು ಥಿಯರಿ 200 ಮಾರ್ಕ್ಸ್ ಅಲ್ಲ, 100 100 200 ಮಾರ್ಕ್ಸ್ ಥಿಯರಿ, ಆಮೇಲೆ ಮತ್ತೆ 200 ಮಾರ್ಕ್ಸ್ ಪ್ರಾಕ್ಟಿಕಲ್ಲು. ಇಷ್ಟು ಮಾಡಿ 5.5 ವರ್ಷ ಮಣ್ಣೋರದು ಇದನ್ನೇ ಅರ್ಥ ಮಾಡ್ಕೊಳ್ಳೋದಕ್ಕೆ. ಹಾಗಾಗಿ ಯಾವ ಮುದ್ರೆ ಮಾಡಬೇಕು, ಏನು ತಿನ್ನಬೇಕು, ಯಾವ್ಯಾವ ದೋಷಕ್ಕೆ ಏನು ಅಪೋಸಿಟ್ ಎಲ್ಲ ನೀವು ನಿಮ್ಮ ಸುತ್ತಮುತ್ತಲು ನಿಮ್ಮ ಹತ್ತಿರದ Ayurveda ಡಾಕ್ಟ್ರ್ ಹತ್ರ ಕನ್ಸಲ್ಟೇಷನ್ ತೊಗೊಂಡೇ ಡಿಸೈಡ್ ಮಾಡಬೇಕು. ನಿಮ್ಮಷ್ಟಕ್ಕೆ ನೀವೇ ಡಿಸೈಡ್ ಮಾಡ್ಕೊಳ್ಳೋಕ್ಕಾಗಲ್ಲ. ಪ್ರತಿ ವರ್ಷ ಪ್ರತಿ Ayurveda ಕಾಲೇಜಿಂದ 100 100 Ayurveda ಡಾಕ್ಟರ್ಸ್ ಹೊರಗೆ ಬರ್ತಿದ್ದಾರೆ. ಅವರೆಲ್ಲ ಏನು ಮಾಡಬೇಕು ಎಲ್ಲ ನೀವೇ ಕಲ್ತ್ಕೊಬಿಟ್ರೆ ಇಲ್ಲ ಅಂದರೆ ಕಾನ್ಸೆಪ್ಟ್ ಆ್ಯಕ್ಚುಲಿ ಈಸಿ ಇದೆ.
ಅಂದ್ರೆ ಈಗ ನಮಗ್ ಇದಾಗಿದೆಯಲ್ಲ, ನಾವು ಸಫರ್ ಮಾಡ್ತಿದೀವಲ್ಲ, ಹಂಗಾಗಿ ಯಾವ ಮುದ್ರೆ ಮಾಡಿದ್ರೆ ನಾವು ಸರಿ ಹೋಗ್ತೀವಿ.
ಅದೇ ಅದಕ್ಕೆ ಈಗ ನಾನೇ ಹೇಳ್ತಾ ಬರ್ತೀನಿ ನಿಮ್ಮ ನಿಮ್ಮ ಕಂಡೀಷನ್ನಿಗೆ ಅನುಗುಣವಾಗಿ ಯಾವ್ದು ಬೆಟರ್ ಅಂತ. ಬೇಸಿಕಲಿ ಈಗ ವಾತಜ ಪ್ರಿಡಾಮಿನೆಂಟ್ ಪಿತ್ತ ಕಫ ಎಲ್ಲ ಇದ್ದಾಗ ವಾತವನ್ನು ಕಂಟ್ರೋಲ್ ಮಾಡುವಂಥ ವಾತನಾಶಕ ಮುದ್ರೆ, ವಾಯು ಮುದ್ರೆ ಅದು ಹೆಲ್ಪ್ ಆಗ್ತಾ ಬರುತ್ತೆ. ಪಿತ್ತಜ ಪ್ರಿಡಾಮಿನೆಂಟ್ ವಾತ ಮತ್ತು ಕಫ ಸಿಂಪ್ಟಮ್ಸ್ ನಿಮ್ಮಲ್ಲಿದ್ದರೆ ಆಗ ಪಿತ್ತವನ್ನು ಶಮನ ಮಾಡುವಂಥದ್ದು ಶಂಖ ಮುದ್ರೆ, ಸಹಜ ಶಂಖ ಮುದ್ರೆ, ಇದೆಲ್ಲ ಸುರಭಿ ಮುದ್ರೆ, ಅದೆಲ್ಲ ಹೆಲ್ಪ್ ಆಗ್ತದೆ. ಕಫಜ ಪ್ರಿಡಾಮಿನೆಂಟ್ ಇದ್ದು ವಾತ ಪಿತ್ತ ಲಕ್ಷಣಗಳು ನಿಮ್ಮಲ್ಲಿದ್ದಾಗ ಕಫವನ್ನು ಶಮನ ಮಾಡುವಂಥದ್ದು ಸೂರ್ಯ ಮುದ್ರೆ ಇರ್ಬೋದು, ಅಂಥದ್ದೆಲ್ಲ ಹೆಲ್ಪ್ ಆಗ್ತಾ ಬರುತ್ತೆ. ಸೊ ಇಲ್ಲಿ ಮುದ್ರೆ ಅನ್ನೋದು ಕೂಡ ಪ್ರಿಸ್ಕ್ರಿಪ್ಷನ್ ಅಂತ. ಹೆಂಗೀಗ ನಾವು ಔಷಧಿ ನಮ್ಮಷ್ಟಕ್ಕೆ ನಾವು ತಿನ್ನಲ್ವೋ ಅದೇ ಥರ ಮುದ್ರೆನೂ ನಮ್ಮಷ್ಟಕ್ಕೆ ನಾವು ಮಾಡಬಾರ್ದು ಅಂತ ಪ್ರಿಸ್ಕ್ರಿಪ್ಷನ್ ತೊಗೊಂಡೇ ಮಾಡಬೇಕು. ಈಗ ನಿಮ್ಮ ಸಮಸ್ಯೆಗೆ ನೀವೇನು ಮಾಡ್ಬೋದು ಹೇಳ್ಬೋದು, ಬಟ್ ಅದೇ ಮುದ್ರೆ ಎಲ್ಲರೂ ಮಾಡೋದು ಅಂತಲ್ಲ.
ಅರ್ಥ ಆಯ್ತಾ ನಿಮಗೆ? ಹಾಗಾಗಿ ಮುದ್ರೆ ಇರ್ಬೋದು, ಡಯಟ್ ಇರ್ಬೋದು, ಯೋಗ ಇರ್ಬೋದು, ವ್ಯಾಯಾಮ ಇರ್ಬೋದು, ಎಲ್ಲದೂ ಒಂದೊಂದು ಪ್ರಿಸ್ಕ್ರಿಪ್ಷನ್. ವ್ಯಾಯಾಮ ಎಲ್ಲರೂ ಇಷ್ಟು ಮಾಡಬೇಕಂತಲ್ಲ, ಅವರವರ ಎಬಿಲಿಟಿಯ ಅರ್ಧದಷ್ಟು ಮಾಡಬೇಕು, ಅರ್ಧ ಸಾಹಿತ್ಯ. Ayurveda ಏನು ಹೇಳುತ್ತೆ ಅಂತಂದರೆ, ನಿಮ್ಮ ಎಬಿಲಿಟಿ ಎಷ್ಟಪ್ಪ, 10 ಊಟ ಬಸ್ ತೆಗಿಬೋದು ಮ್ಯಾಕ್ಸಿಮಮ್, ನಾನು 10 ತೆಗಿಬೋದು ಅಂತಂದರೆ ದಿನ 5 ಊಟ ಬಸ್ ತೆಗಿಬೇಕು. ನಿಮ್ಮ ಎಬಿಲಿಟಿ ಬೇರೆ ಇರ್ಬೋದು. ಈಗ ನಿಮ್ಮ ಹತ್ರ 4 ತೆಗಿಯೋಕ್ಕಾಗ್ಬೋದು, ನೀವು 2 ತೆಗಿಬೇಕು. ನಿಮ್ಮ ಹತ್ರ 5 ತೆಗಿಯೋಕ್ಕಾಗ್ಬೋದು, ನೀವು 2, 2.5 ಆ ಥರ. ನಿಮ್ಮ ಹತ್ರ 20 ತೆಗಿಯೋಕ್ಕಾಗತ್ತಾ, ನೀವು 10 ಊಟ ಬಸ್ ಎವ್ರಿ ಡೇ ತೆಗಿಬೇಕು. ನಿಮ್ಮ ಹತ್ರ 50 ತೆಗಿಯೋಕ್ಕಾಗತ್ತೆ, ನೀವು 25 ಊಟ ಬಸ್ ಎವ್ರಿ ಡೇ ತೆಗಿ. ಹೀಗೆ ನಮ್ಮ ನಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ವ್ಯಾಯಾಮ ಇರಲಿ, ಆಹಾರ ಇರಲಿ, ಯೋಗಾಭ್ಯಾಸ ಇರಲಿ ಅಥವಾ ಪ್ರಾಣಾಯಾಮ ಎಲ್ಲದೂ ಬದಲಾಗತ್ತೆ ಅಂತ. ಯಾವುದು ಕಾನ್ಸ್ಟೆಂಟ್ ಅಂತಿಲ್ಲ. ಈಗ ಹೆಲ್ದಿ ಇರೋದಕ್ಕೆ ಬೆಸ್ಟ್ ಮುದ್ರಾ ಇದನ್ನು ಮಾಡಿ, ಹೆಲ್ದಿ ಇರೋದಕ್ಕೆ ಈ ಪ್ಲೇಟು ಈ ಡಯಟ್ ಎಲ್ಲರೂ ಮಾಡಿ, ಡೆಫಿನೆಟ್ಲಿ ನೋ. ಅಲ್ಲಿ ಒಂದೇ ಸೇಮ್ ಡಯಟ್ ಎಲ್ಲರಿಗೂ ಹೆಲ್ದಿ ಆಗಕ್ಕೆ ಸಾಧ್ಯ ಇಲ್ಲ. ಪಂಚಕರ್ಮಕ್ಕೆ ಓಕೆ, ಈ Panchakarma ಟ್ರೀಟ್ಮೆಂಟ್ ಟೈಮಲ್ಲಿ ಹಿಂಗೆ ಇಷ್ಟೇ ತಿನ್ನಬೇಕು, ಓಕೆ, that is fine. ಯಾಕಂದರೆ ಇದು Panchakarma ಥಿಯರಿಯನ್ನು, ಆ ಟ್ರೀಟ್ಮೆಂಟಿನ ರಿಸಲ್ಟನ್ನು ಗಮನದಲ್ಲಿ ಇಟ್ಕೊಂಡಿದ್ದೆ ಹೊರತಾಗಿ ನಿಮ್ಮ ದೇಹಕ್ಕಲ್ಲ. ಅದೇ ಅಂದೆ ನೋಡಿ, ನಿಮ್ಮ ನರಿಶ್ಮೆಂಟ್ ಬಗ್ಗೆ ಇದ್ರ ಬಗ್ಗೆ ಯೋಚನೆನೇ ಮಾಡಬೇಡಿ. ಇಲ್ಲಿ ಮೇನ್ ಫೋಕಸ್ ಏನು, Panchakarma ಚೆನ್ನಾಗಿ ಆಗ್ಬೇಕಷ್ಟೇ. ಇಲ್ಲಿ ನರಿಶಿಂಗ್ ಅಂದರೆ ಫುಡ್ ಮೆಡಿಸಿನ್ಸಿಂದ ಹಾಗಂತಲ್ಲ, ಇಲ್ಲಿ ಥೆರಪಿ ಚೆನ್ನಾಗಿ ಆಗಬೇಕು, ಆ ಥೆರಪಿಗೆ ಡಿಸ್ಟರ್ಬ್ ಆಗದೆ ಇರೋ ಥರ ಫುಡ್ ಮಾತ್ರ ನೀವು ತಿನ್ನಬೇಕು ಅಂತ ಹಾಗೆ. ಬಟ್ ಮನೆಗೆ ಹೋದ್ಮೇಲೆ ನಿಮ್ಮ ಆಹಾರದಲ್ಲಿ ಏನು ತಿನ್ನಬೇಕು, ಏನು ಬೇಡ, ಯಾವ ಮುದ್ರೆ ಯಾವ್ದು ಬೇಡ, ಇದೆಲ್ಲ ಕೂಡ ಇಂಡಿವಿಜುವಲಿನೇ ಡಿಸೈಡ್ ಆಗಬೇಕು. ಸರಿನಾ? ಆಯಿತಾ? ಎಷ್ಟು ಡಾಕ್ಟರ್ಸ್ ನಾವೆಲ್ಲ ಬರ್ತಿದ್ದೀವಿ, ಎಲ್ಲ ಈಗಲೇ ಬೈಕೋತಿರ್ತಾರೆ, ವಾತ ಪಿತ್ತ ಕಫ ಎಲ್ಲ ಪಾಠ ಮಾಡಿಬಿಡ್ತಾಳೆ ಅಮ್ಮ, ನಾವು ಏನು ಮಾಡೋದು ಡಾಕ್ಟರ್ಸ್ಗಳನ್ನ. ಆಫ್ ಮಾಡಬೇಡಿ ವಿಡಿಯೋನ. ಹಾಗೆ.